ಜೊತೆಗಿರದ ಜೀವ ಎಂದಿಗೂ ಜೀವಂತ, ಅಪ್ಪು ಅಜರಾಮರ.
ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನು ಒಬ್ಬ, ಈ ರಾಜನು ಒಬ್ಬ.
ಪವರ್ ಸ್ಟಾರ್ ಪುನೀತ್ ಹುಟ್ಟಿಗೂ ಮಯೂರಾಗೂ ಏನು ಲಿಂಕ್?
ಎಲ್ಲ
ಅಪ್ಪುನನ್ನ ಮೊದಲು ಎತ್ಕೊಂಡಿದ್ದು ಇವರೇ, ಪಾರ್ವತಮ್ಮ ಹೇಳಿದ್ದೇನು?
ಆಕಾಶ ನೋಡದ ಕೈ.
ಅಪ್ಪು ಅಂದ್ರೆ ಸಾಕು, ಎಲ್ಲರ ಕಣ್ಣಂಚಲ್ಲಿ ನೀರು ಬರುತ್ತೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಗಲಿ ನಾಲ್ಕು ವರ್ಷಗಳೇ ಕಳೆದ್ರೂ ಇಂದಿಗೂ ಅಪ್ಪು ನಮ್ಮೊಟ್ಟಿಗಿದ್ದಾರೆ ಅನ್ಸುತ್ತೆ. ಅಲ್ಲಿಂದ ಇಲ್ಲಿಯವರೆಗೂ ಅಭಿಮಾನಿಗಳು ಅವರ ನೆನಪಿನಲ್ಲಿಯೇ ಮುಂದೆ ಸಾಗ್ತಿದ್ದಾರೆ. ಪುನೀತ್ ನಟಿಸಿದ ಸಿನಿಮಾಗಳು ಕಿರುತೆರೆಯಲ್ಲಿ ಪ್ರಸಾರವಾದಾಗ ಖುಷಿ ಪಡ್ತಾರೆ. ಹುಟ್ಟುಹಬ್ಬಕ್ಕೆ ಸಿನಿಮಾ ತೆರೆ ಕಂಡಾಗ ಹೊಸ ಸಿನಿಮಾದಂತೆ ಥಿಯೇಟರ್ಗೆ ಎಂಟ್ರಿ ಕೊಟ್ಟು ಅಪ್ಪು ಪವರನ್ನ ಅನುಭವಿಸ್ತಾರೆ. ಇಂದಿನ ಕಮರ್ಷಿಯಲ್ ಸಿನಿಮಾಗಳ ಹಾವಳಿಯ ನಡುವೆಯೂ ಅಪ್ಪು ಸಂದೇಶವನ್ನ ನೀಡೋದನ್ನ ಮರ್ತಿರ್ಲಿಲ್ಲ. ಪ್ರತಿಯೊಂದು ಸಿನಿಮಾವೂ ಸಮಾಜಕ್ಕೆ ಏನಾದರೂ ಒಂದು ಹೇಳ್ತಾ ಇತ್ತು. ಇದು ತೆರೆಯ ಮುಂದೆಯಷ್ಟೇ ಅಲ್ಲ, ತೆರೆಯ ಹಿಂದೆ ಕೂಡ ಹಾಗೇ ಇದ್ರು ಅನ್ನೋದು ಮೆಚ್ಚಲೇಬೇಕಾದ ವಿಚಾರ. ಅದಕ್ಕೆ ಅಪ್ಪು ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯ ಜೀವಗಳ ಫೇವರೇಟ್ ಆಗಿದ್ರು. ಪುನೀತ್ ರಾಜ್ಕುಮಾರ್ ನಿಜಕ್ಕೂ ಕರ್ನಾಟಕದ ರತ್ನವೇ ಸರಿ. ಅವರ ಅಗಲಿಕೆ ನೋವಿನಿಂದ ಅವರ ಅಭಿಮಾನಿಗಳು ಇನ್ನೂ ಹೊರಗೆ ಬಾರದೇ ಇದ್ರೂ ಅವರನ್ನ ಪ್ರತಿ ಕ್ಷಣವೂ ನೆನಪಿಸಿಕೊಳ್ತಾನೆ ಇರ್ತಾರೆ. ಪುನೀತ್ ರಾಜ್ಕುಮಾರ್ ಜನಿಸಿದ ಕ್ಷಣದ ಕುರಿತು ಒಂದು ಇಂಟ್ರೆಸ್ಟಿಂಗ್ ಸಂಗತಿ ಇದೆ. ಹೌದು, ರಾಜ್ಕುಮಾರ್ ಹಾಗೂ ಪ್ರಭಾಕರ್ ನಟಿಸಿದ ಮಯೂರ ಸಿನಿಮಾದ ಫೈಟಿಂಗ್ ಸೀನ್ಗೊಂದು ಕೊಂಡಿ ಇದೆ. ಮಾರ್ಚ್ ಹದಿನೇಳು ಸಾವಿರದ ಒಂಬೈನೂರ ಎಪ್ಪತ್ತೈದರಂದು ಪುನೀತ್ ರಾಜ್ಕುಮಾರ್ ಬರ್ತ್ಡೇ, ಇದು ಎಲ್ರಿಗೂ ಗೊತ್ತು. ಆದರೆ ಅವರು ಹುಟ್ಟಿದ ಸಮಯ, ಆಸ್ಪತ್ರೆಯ ಹೆಸರು ಹಾಗೂ ಹೆರಿಗೆ ಮಾಡಿಸಿದ ವೈದ್ಯರ ಹೆಸರು ಗೊತ್ತಿರಲಿಕ್ಕಿಲ್ಲ. ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮ ನೋಡಿದವರಿಗಷ್ಟೇ ನೆನಪಿರಬಹುದು. ಚೆನ್ನೈನ ಕಲ್ಯಾಣಿ ಆಸ್ಪತ್ರೆಯಲ್ಲಿ ಅಪ್ಪು ಸಂಜೆ ಆರು ಏಳು ಗಂಟೆಗೆ ಜನಿಸಿದ್ರು. ಪಾರ್ವತಮ್ಮ ರಾಜ್ಕುಮಾರ್ ಅವರಿಗೆ ಹೆರಿಗೆ ಮಾಡಿಸಿದ್ದ ವೈದ್ಯೆ ಡಾಕ್ಟರ್ ಗ್ರೇಸಿ ಮೆಟ್ಫರ್ಡ್.
ನಿನ್ನ
ಗುದ್ದಾಟದ ನಡುವೆ ಜನಿಸಿದ್ರ ಪವರ್ ಸ್ಟಾರ್.
ಬ್ರ್ಯಾಂಡ್ ಇದು ಬರಬೇಡ ನೀ ಅಡ್ಡಕ್ಕೆ, ಸೌಂಡ್ ಇದು ನಿಲ್ಲಲ್ಲ ನಡಿ ಪಕ್ಕಕ್ಕೆ. ನಿನ್ನ
ಅಪ್ಪುವನ್ನ ಮೊದಲು ಕಣ್ತುಂಬಿಕೊಂಡಿದ್ದ ಭಗವಾನ್. ಮಯೂರ ಶೂಟಿಂಗ್ ಚೆನ್ನೈನ ನ್ಯೂಟನ್ನಲ್ಲಿ ನಡೀತಾ ಇತ್ತು. ಅಲ್ಲಿ ಅಣ್ಣವರು ಹಾಗೂ ಟೈಗರ್ ಪ್ರಭಾಕರ್ ಅವರ ನಡುವಿನ ಗುದ್ದಾಟದ ದೃಶ್ಯವನ್ನ ಚಿತ್ರೀಕರಣ ಮಾಡಲಾಗ್ತಾ ಇತ್ತು. ಇದೇ ವೇಳೆ ಚೆನ್ನೈನ ಆಸ್ಪತ್ರೆಯಲ್ಲಿ ಪುನೀತ್ಗೆ ಪಾರ್ವತಮ್ಮ ರಾಜ್ಕುಮಾರ್ ಜನ್ಮ ನೀಡಿದ್ರು. ಎಲ್ಲರಿಗಿಂತ ಮೊದಲ ನೋಡಿದ್ದು ನಿರ್ದೇಶಕ ಭಗವಾನ್. ಅಂದು ಅಣ್ಣವರು ಶೂಟಿಂಗ್ನಲ್ಲಿ ಬ್ಯುಸಿ ಇದ್ರು. ಆ ವೇಳೆ ಪಾರ್ವತಮ್ಮ ಅವರಿಗೆ ಹೆರಿಗೆ ನೋವು ಕಾಣಿಸಿಕೊಂಡಿತ್ತು. ಆಗ ನಿರ್ದೇಶಕ ಭಗವಾನ್ ಅವರು ಅವರ ಪತ್ನಿ ಇಬ್ಬರು ಪಾರ್ವತಮ್ಮ ಅವರನ್ನ ಹೆರಿಗೆ ಆಸ್ಪತ್ರೆಗೆ ಸೇರಿಸಿದ್ರು. ಅಪ್ಪು ಜನಿಸಿದ ಕೂಡಲೇ ವೈದ್ಯರು ಮಗುವನ್ನ ಮೊದಲು ತೋರಿಸಿದ್ದು ಭಗವಾನ್ ಅವರಿಗೆ. ಪಾರ್ವತಮ್ಮ ರಾಜ್ಕುಮಾರ್ ಕೂಡ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದಲ್ಲಿ ಮಾತನಾಡಿದ್ರು. ಅವರಿಗೆ ಹೆರಿಗೆ ನೋವು ಕಾಣಿಸಿಕೊಂಡಿದ್ದಾಗ ಗಂಡು ಮಗು ಹುಟ್ಟಬಹುದಾ ಅನ್ನೋ ಫೀಲಿಂಗ್ ಹುಟ್ಟುಕೊಂಡಿತ್ತು. ಅವರು ಅಂದ್ಕೊಂಡಂತೆ ಪಾರ್ವತಮ್ಮ ರಾಜ್ಕುಮಾರ್ ಅವರಿಗೆ ಗಂಡು ಮಗುವೇ ಹುಟ್ಟಿತು. ಒಟ್ಟಾರೆ ಜೊತೆಗಿರದ ಜೀವ ಎಂದೆಂದಿಗೂ ಜೀವಂತ ಅನ್ನೋದು ಮಾತ್ರ ಪವರ್ ಸ್ಟಾರ್ಗೆ ಹೇಳಿ ಮಾಡಿಸಿದಂತಿದೆ. ಅಪ್ಪು ಜನನದ ಹಿಂದೆ ಇಂಥದ್ದೊಂದು ಕಹಾನಿಯೇ ಇರೋದು ವಿಶೇಷ. ಅಪ್ಪು ನಮ್ಮನ್ನ ಅಗಲಿದ್ರೂ ಇಂದಿಗೂ ನಮ್ಮೊಂದಿಗಿದ್ದಾರೆ ಅನ್ಸೋದಂತೂ ಸುಳ್ಳಲ್ಲ. Varun M, Speed Music Kannada, Bengaluru.